ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಈ ಶಿವಲಿಂಗಕ್ಕೆ ಸಿಡಿಲು ಬಡಿಯುವುದು ಏಕೆ? ಇಲ್ಲಿದೆ ಕಾರಣ. KarthikaMasa ಇಂದಿನಿಂದ ಪ್ರಾರಂಭವಾಗಿದೆ. ಈ ಸಮಯದಲ್ಲಿ ನೀವು ಶಿವನ ಅದ್ಭುತ ದೇವಸ್ಥಾನ ಹಾಗೂ ಅವರ ಮಹಿಮೆಗಳ ಬಗ್ಗೆ ತಿಳಿಯಿರಿ. ಅಂತಹುದೇ ಒಂದು ದೇವಸ್ಥಾನಗಳಲ್ಲಿ ಒಂದಾದ ಈ ಆಲಯದಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಶಿವಲಿಂಗಕ್ಕೆ ಸಿಡಿಲು ಬಡಿಯುತ್ತದೆ. ಹಾಗಾದರೆ ಎಲ್ಲಿದೆ ಈ ಆಲಯ? ನಮ್ಮ ಭಾರತದಲ್ಲಿ ಶಿವನಿಗೆ ಸಮರ್ಪಿತವಾದ ಸಾವಿರಾರು ಸಣ್ಣ ಹಾಗೂ ದೊಡ್ಡ ದೊಡ್ಡ ದೇವಾಲಯಗಳಿವೆ. ಕೆಲವೊಂದು ಶೈವ ಕ್ಷೇತ್ರಗಳು ಅದರ ವಿಶಿಷ್ಟ ಪವಾಡಗಳಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ಅಂತಹ ದೇವಾಲಯಗಳಲ್ಲಿ ನಡೆಯುವ ರಹಸ್ಯಗಳು ಇಂದಿಗೂ ಪ್ರಶ್ನಾರ್ಥಕವಾಗಿದೆ. ಉದಾಹರಣೆಗೆ, ಕೇದಾರನಾಥದಲ್ಲಿ ಹವಾಮಾನ ಬದಲಾವಣೆಯ ಕಾರಣ ವರ್ಷಕ್ಕೆ ಆರು ತಿಂಗಳು ಮಾತ್ರ ದೇವಾಲಯವನ್ನು ತೆರೆಯಲಾಗುತ್ತದೆ. ಇನ್ನುಳಿದ ಆರು ತಿಂಗಳುಗಳ ಕಾಲ ದೇವಾಲಯವನ್ನು ಸಂಪೂರ್ಣವಾಗಿ ಮುಚ್ಚಲಾಗುತ್ತದೆ. ಆದರೆ ಇಲ್ಲೊಂದು ದೇವಾಲಯವು ಪವಾಡ ಸದೃಶ ಎಂದೇ ಕರೆಯಲ್ಪಡುತ್ತಿದೆ. ಅದೇನೆಂದರೆ, ಪ್ರತಿ ಹನ್ನೆರಡು ವರ್ಷಗಳಿಗೆ ಒಮ್ಮೆ ಶಿವಲಿಂಗಕ್ಕೆ ಸಿಡಿಲು ಬಡಿಯುವ ಮೂಲಕ ಲಿಂಗವು ಒಡೆಯುತ್ತದೆ. ಈ ದೇವಾಲಯವು ಶಿವಲಿಂಗ ಒಡೆಯುವ ದಿನಗಳಲ್ಲಿ ಮಾತ್ರ ಕೆಲವು ದಿನಗಳವರೆಗೆ ಮುಚ್ಚಲ್ಪಡುತ್ತದೆ. ಅಷ್ಟಕ್ಕೂ ಈ ದೈವಿಕ ಆಲಯ ಎಲ್ಲಿದೆ, ಇದರ ಪುರಾಣ ಕಥೆ ಏನು ಎಂಬುದರ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಇದು ಶಿವನ ಪವಾಡ. ಹೌದು, ಪ್ರಪಂಚದಾದ್ಯಂತ ಅನೇಕ ಅದ್ಭುತ ಮತ್ತು ನಿಗೂಢ ಶಿವ ದೇವಾಲಯಗಳಿವೆ. ಅಂತಹ ಒಂದು ಅದ್ಭುತ ಶಿವ ದೇವಾಲಯಗಳಲ್ಲಿ ಪ್ರತಿ ಹನ್ನೆರಡು ವರ್ಷಕ್ಕೆ ಒಮ್ಮೆ ಶಿವಲಿಂಗಕ್ಕೆ ಸಿಡಿಲು ಬಡಿಯುವ ಆಲಯವೂ ಇದೆ. ಏನಿದು ವಿಚಿತ್ರ ಎಂದು ನಿಮಗೆ ಅನಿಸಬಹುದು. ಹೌದು, ಇಂತಹ ವಿಚಿತ್ರ ದೇವಸ್ಥಾನವಿರುವುದು ಹಿಮಾಚಲ ಪ್ರದೇಶದ ಕುಲ್ಲುವಿನಲ್ಲಿ. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಒಂದು ನಿರ್ದಿಷ್ಟ ದೇವಾಲಯಕ್ಕೆ ಸಿಡಿಲು ಬಡಿಯುವ ಮೂಲಕ ಅಲ್ಲಿನ ಶಿವಲಿಂಗ ಒಡೆದು ಪವಾಡವನ್ನು ಸೃಷ್ಟಿಸುತ್ತದೆ. ಈ ವಿಚಿತ್ರವಾದ ಶಿವಾಲಯವು ಹಿಮಾಚಲ ಪ್ರದೇಶದ ಕುಲ್ಲುವಿನ ಬಿಜ್ಲಿ ಎಂಬ ಬೆಟ್ಟದ ಮೇಲೆ Mahadev ಎಂದು ಕರೆಯಲ್ಪಡುವ ದೇವಾಲಯವಿದೆ. ಈ BijliMahadev ದೇವಾಲಯವು ಭಾರತದ ಅತ್ಯಂತ ಪುರಾತನವಾದ ಶಿವ ದೇವಾಲಯಗಳಲ್ಲಿ ಒಂದಾಗಿದೆ. ಗರ್ಭಗುಡಿಯಲ್ಲಿರುವ ಶಿವಲಿಂಗಕ್ಕೆ ಸಿಡಿಲು ಬಡಿಯುವ ಏಕೈಕ ದೇವಸ್ಥಾನ ಎಂದು ಪ್ರಸಿದ್ಧಿ ಪಡೆದಿದೆ. ಆಧುನಿಕ ಕಾಲದಲ್ಲಿಯೂ ಸಹ ಇದನ್ನು ತಡೆಯಲು ಯಾರಿಗೂ ಸಾಧ್ಯವಾಗಿಲ್ಲ ಎಂದರೆ ನೀವು ನಂಬಲೇಬೇಕು. ಇದು ಏಕೆ ನಡೆಯುತ್ತದೆ ಎಂಬುದು ಇಂದಿಗೂ ಪ್ರಶ್ನೆಯಾಗಿಯೇ ಉಳಿದಿದೆ. ಆದರೆ ಇದಕ್ಕೆ ಪುರಾಣ ಮತ್ತು ದಂತಕಥೆಗಳಿವೆ. ಒಮ್ಮೆ ಕುಲಂತ್ ಎಂಬ ರಾಕ್ಷಸನು ಹೆಬ್ಬಾವಿನ ರೂಪವನ್ನು ಧರಿಸಿ ಭೂಮಿಯ ಮೇಲಿನ ಎಲ್ಲಾ ಜೀವಿಗಳನ್ನು ಹಿಂಸೆ ನೀಡುತ್ತಿದ್ದನು. ಅದರಂತೆ ಮಥನ ಎಂಬ ಹಳ್ಳಿಯಲ್ಲಿ ಹರಿಯುತ್ತಿದ್ದ ವ್ಯಾಸ ನದಿಯನ್ನು ನಿಲ್ಲಿಸಿದನು. ಇದರಿಂದಾಗಿ ಅನೇಕ ಜೀವಗಳು ಮುಳುಗಿ ಸಾಯಲು ಪ್ರಾರಂಭವಾದವು. ಇದನ್ನು ನೋಡಿದ ಶಿವನು ಬಹಳ ಕ್ರೋಧಗೊಂಡು ರಾಕ್ಷಸನನ್ನು ಸಂಹಾರ ಮಾಡಿದನು. ಆ ಸತ್ತ ರಾಕ್ಷಸನ ದೇಹವೇ ಈಗಿರುವ ಹಿಮಾಚಲದ ಬಿಜ್ಲಿ ಪರ್ವತವಾಗಿ ಬದಲಾಯಿತು. ಅದರ ಮೇಲೆ Mahadev ದೇವಾಲಯವನ್ನು ನಿರ್ಮಿಸಲಾಯಿತು ಎಂಬ ದಂತಕಥೆಯನ್ನು ಇಲ್ಲಿನ ಸ್ಥಳೀಯರ ಬಾಯಲ್ಲಿ ನೀವು ಕೇಳಬಹುದು.
ಆದರೆ ಮತ್ತೊಂದು ದಂತಕಥೆಯ ಪ್ರಕಾರ ಕುಲಂತ್ ಎಂಬ ರಾಕ್ಷಸನನ್ನು ಕೊಂದ ನಂತರ ಮಹಾಶಿವನು ಇಂದ್ರನನ್ನು ಕರೆದು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಈ ಸ್ಥಳದಲ್ಲಿ ಮಿಂಚು ಬಡಿಯುವಂತೆ ಆದೇಶಿಸಿದನು ಎಂದು ಹೇಳಲಾಗುತ್ತದೆ. ಶಿವನ ಈ ಆದೇಶದ ಮೇರೆಗೆ ಈ ಬೆಟ್ಟದ ಮೇಲೆ ಇರುವ ದೇವಾಲಯಕ್ಕೆ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಮಿಂಚು ಬಡಿಯುತ್ತದೆ ಎಂದು ನಂಬಲಾಗಿದೆ. ಇಲ್ಲಿ ಅಚ್ಚರಿಗೊಳ್ಳುವ ವಿಷಯವೇನೆಂದರೆ, ದೇವಾಲಯಕ್ಕೆ ಸಿಡಿಲು ಬಡಿದರೂ ಕೂಡ ದೇವಾಲಯಕ್ಕೆ ಯಾವುದೇ ಹಾನಿಯಾಗುವುದಿಲ್ಲ. ಆದರೆ ಗರ್ಭಗುಡಿಯಲ್ಲಿರುವ ಶಿವಲಿಂಗ ಮಾತ್ರ ಸಿಡಿಲಿನ ಹೊಡೆತಕ್ಕೆ ತುತ್ತಾಗುತ್ತದೆ. ಅಂದ ಹಾಗೆ ನಿಮಗೆ ಒಂದು ಪ್ರಶ್ನೆ ಮೂಡಬಹುದು, ಅದೇನಂದ್ರೆ ಒಡೆದ ಶಿವಲಿಂಗವನ್ನು ಮತ್ತೆ ಪೂಜಿಸುತ್ತಾರೆಯೇ? ಹೌದು, ಪ್ರತಿ ವರ್ಷ ಸಿಡಿಲು ಬಡಿದು ಶಿವಲಿಂಗವು ತುಂಡುಗಳಾಗಿ ಒಡೆದ ನಂತರ ದೇವಾಲಯದ ಅರ್ಚಕರು ಮುರಿದ ತುಂಡುಗಳನ್ನು ಒಟ್ಟಿಗೆ ಸಂಗ್ರಹಿಸುವ ಮೂಲಕ ಆ ದೇವಾಲಯವನ್ನು ಕೆಲವು ದಿನಗಳವರೆಗೆ ಮುಚ್ಚುತ್ತಾರೆ. ಕೆಲವು ದಿನಗಳ ನಂತರ ನೆಲಗಡಲೆ ಹಿಟ್ಟು, ಬೇಳೆ ಮತ್ತು ಉಪ್ಪುರಹಿತ ಬೆಣ್ಣೆಯ ಪೇಸ್ಟನ್ನು ತಯಾರಿಸಿ ಮುರಿದ ಶಿವಲಿಂಗಕ್ಕೆ ಲೇಪಿಸುತ್ತಾರೆ. ಲೇಪನ ಒಣಗಿದಾಗ ಶಿವಲಿಂಗದ ಮೇಲೆ ನೀರನ್ನು ಸುರಿದು ಸಾಮಾನ್ಯ ಅಭಿಷೇಕ, ಆರಾಧನೆ ಮತ್ತು ಪೂಜೆಯನ್ನು ಪ್ರಾರಂಭಿಸುತ್ತಾರೆ. ಕೆಲವು ದಿನಗಳಲ್ಲಿ ಲಿಂಗವು ಮೊದಲಿನಂತೆಯೇ ಕಾಣುತ್ತದೆ. ಇಂತಹ ದೈವಿಕ ಆಲಯವನ್ನು ದರ್ಶಿಸಲು ದೂರದ ಪ್ರದೇಶಗಳಿಂದ ಭಕ್ತರು ಬರುತ್ತಾರೆ. ಹೀಗಾಗಿ ಸ್ನೇಹಿತರೆ, BijliMahadev ದೇವಾಲಯವು ಕೇವಲ ಒಂದು ದೇವಾಲಯವಲ್ಲ, ಅದು ಶಿವನ ಶಕ್ತಿಯ ಜೀವಂತ ಸಾಕ್ಷಿ. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಸಿಡಿಲು ಬಡಿಯುವುದು ಭಕ್ತರ ನಂಬಿಕೆಗೆ ಹೊಸ ಜೀವ ತುಂಬುವ ದೈವಿಕ ಪವಾಡ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಶುಭವಾಗಲಿ. ಧನ್ಯವಾದಗಳು.